ನಮಸ್ತೆ ಮಾತೆರೆಗ್ಲಾ, ಎನ್ನ PAMMY'S Vlogs and Kitchenಗೆ ಸ್ವಾಗತ. ಎಂಚೊಲ್ಲರ್ ಮಾತೆರ್ಲ? ಎನ್ನ ಇನಿ ಸೋನ ಶನಿವಾರದ ಉಪವಾಸ, ಅಂಚ ದೇವಸ್ಥಾನ ಪಿದಡ್ದೆ. ನೆತ್ತೊಂಜಿ ವಿಡಿಯೋ ನಿಕ್ಲೆ ವ್ಲಾಗ್ದ ಮೂಲಕ ತೋಜಿಪಾವೊಂದುಲ್ಲೆ. ಯಾನ್ ಶುರುಕಾದ್ ಪುಲ್ಯನ ದೇವೆರೆನ ಪೂಜೆ ಪೂರ ಮಲ್ತುದು ಐಡ್ದ್ ಬೊಕ್ಕ ಫಲಾರ ಪೂರ ಮಲ್ತುದು ದೇವಸ್ಥಾನಗು ಪಿದಡಿಯೆ. ನಮನ ಮುಲ್ಪದನೆ ಕಾರ್ಲದ ವೆಂಕಟರಮಣ ದೇವಸ್ಥಾನಗು ಪಿದಡೊಂದು ಪೋಯೆ. ಅವ್ಲು ತುಂಬ ರಶ್ ಇತ್ತುಂಡು. ಜನಕುಲು ಪೂರ ಲೈನ್ ಉಂತುದು ಹಣ್ಣುಗಾಯಿ ಮಲ್ತೊಂದಿತ್ತೆರ್. ಯಾನ್ಲ ಒಂಜಿ ಲೈನ್ ಉಂತುದು ಹಣ್ಣುಗಾಯಿ ಪೂರ ಮಲ್ತುದು ಅವ್ಲು ದೇವೆರ್ನ ದರ್ಶನ ಮಲ್ತುದು ಬತ್ತೆ. ಅಂಚೆನೆ ಅಲ್ತುರ್ದು ವೆಂಕಟರಮಣ ದೇವಸ್ಥಾನದು ಹನುಮಾನ್ ದೇವಸ್ಥಾನ ಪೋದು ಅವ್ಲ ದೇವರನ ದರ್ಶನ ಮಲ್ತುದು ಬತ್ತೆ. ಐಡ್ದ್ ಬೊಕ್ಕ ಮಧ್ಯಾಹ್ನದ ಅಟಿಲ್ದ ವ್ಯವಸ್ಥೆಗ್ ರೆಡಿ ಮಲ್ಪರೆ ತರಕಾರಿ ದೆತೊನ್ರೆ ಒಂಜಿ ಅಂಗಡಿ ಪೋಯೆ. ಅವ್ಲು ಈನ ಪೂರ ತರಕಾರಿ ಬೋಡು ಅವೆನ್ ಪೂರ ದೆತೊಂದು ಬತ್ತೆ. ಇಲ್ಲಡ್ ಬತ್ತುದು ಆ ತರಕಾರಿಲೆನ್ ಪೂರ ಕ್ಲೀನ್ ಮಲ್ತುದು ಐಡ್ದ್ ಬೊಕ್ಕ ಐತೊಂಜಿ ರೆಸಿಪಿ ರೆಡಿ ಮಲ್ತೆ. ಬೆಂಡೆದ ಬಾಜಿ ಮಲ್ತೆ, ಅಂಚೆನೆ ಲತ್ತಂಡೆದ ಸುಕ್ಕ, ಐಡ್ದ್ ಬೊಕ್ಕ ಪೀರೆ ಆಜಾಯೆ, ಐಡ್ದ್ ಬೊಕ್ಕ ಉಪ್ಪಡ್ ಪಚ್ಚಿರಿ ಆಜಾದ್, ಐಡ್ದ್ ಬೊಕ್ಕ ತಿಮೆರದ ಚಟ್ನಿ ಮಲ್ತೆ, ಐಡ್ದ್ ಬೊಕ್ಕ ನುರ್ಗೆಲ ತೌತೆಲ ಪಾಡ್ದೊಂಜಿ ಕೊದ್ದೆಲ್ ಮಲ್ತೆ. ನೆತ್ತೊಟ್ಟುಗೆನೆ ಒಂಜಿ ಪದೆಂಗಿದ ಪಾಯಸನ್ಲ ಮಲ್ತೆ. ನುಪ್ಪು ಶುರುಕು ರೆಡಿ ಮಲ್ತಿತ್ತೆ. ಅಂಚ ಉಂದೆನ್ ಪೂರ ಬೊಕ್ಕ ರೆಡಿ ಮಲ್ತುದು ಮಾತೆರ್ಲ ಒಟ್ಟುಗು ಕುಲೊಂದು ಒಣಸ್ ಮಲ್ತ. ಐಡ್ದ್ ಬೊಕ್ಕ ಒಂತೆ ರೆಸ್ಟ್ ಮಲ್ತುದು ಆಯ್ ಬೊಕ್ಕ ಬಯ್ಯದ ದೇವೆರ್ನ ಪೂಜೆನ್ ಪೂರ ಮಲ್ತುದು ಮುಗಿದುದಾಂಡ್. ಐಡ್ದ್ ಬೊಕ್ಕ ಬಯ್ಯದ ಫಲಾರೊಗು ರೆಡಿ ಮಲ್ತುದು ನೀರ್ ದೋಸೆಲ ಬೆಲ್ಲದ ಪೇರ್ಲ ಮಲ್ತುದು
ಬಯ್ಯದ ಫಲಾರ್ಲ ಮಲ್ತುದಾಂಡ್. ಈ ವ್ಲಾಗ್ ನಿಕ್ಲೆ ಇಷ್ಟ ಆಂಡ ಲೈಕ್ ಮಲ್ಪುಲೆ. Okay, bye.